Ullal ತಾಲೂಕಿನ ಮಂಜನಾಡಿಯ ಮೊಂಟೆಪದವಿನಲ್ಲಿ 2025ರ ಮೇ 30ರಂದು ಮನೆಯ ಮೇಲೆ ಗುಡ್ಡ ಕುಸಿದು ಸಂಭವಿಸಿದ ಘಟನೆಯಲ್ಲಿ ಇಬ್ಬರು ಪುಟ್ಟ ಮಕ್ಕಳು ಹಾಗೂ ತನ್ನೆರಡೂ ಕಾಲುಗಳನ್ನು ಕಳೆದುಕೊಂಡ ಅಶ್ವಿನಿ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಿಗೆ ಮನವಿಯೊಂದನ್ನು ಸಲ್ಲಿಸಿ ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ಮಂಗಳೂರಿನ ಜಿಲ್ಲಾ ಪಂಚಾಯತ್ ನೇತ್ರಾವತಿ ಸಭಾಂಗಣದಲ್ಲಿ ಬುಧವಾರ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ಶ್ಯಾಮ್ ಭಟ್ ಮತ್ತು ಸದಸ್ಯರಾದ SK Vantikodi ಅವರು ಸಾರ್ವಜನಿಕ ದೂರುಗಳ ವಿಚಾರಣೆಯನ್ನು ಹಮ್ಮಿಕೊಂಡಿದ್ದರು. ತನ್ನ ತಾಯಿ ಜೊತೆ ಅಶ್ವಿನಿ ಅವರು ವೀಲ್ ಚೇರ್ನಲ್ಲಿ ಕೂತು ಜಿಲ್ಲಾ ಪಂಚಾಯತ್ ಸಭಾಂಗಣದ ಪ್ರವೇಶದ್ವಾರದಲ್ಲಿಯೇ ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರಿಗೆ ಮನವಿ ಸಲ್ಲಿಸಿದ್ದಾರೆ. ಅಶ್ವಿನಿ ಅವರ ಪರವಾಗಿ ಪ್ರಕರಣದ ಕುರಿತು ಸಾಮಾಜಿಕ ಕಾರ್ಯಕರ್ತ ರವಿ ಆಯೋಗದ ಪ್ರತಿನಿಧಿಗಳಿಗೆ ವಿವರ ನೀಡಿದ್ದಾರೆ. ಕಾಲು ಕಳೆದುಕೊಂಡಿದ್ದಕ್ಕೆ ಅಶ್ವಿನಿ ಅವರಿಗೆ 2 ಲಕ್ಷ ರೂಪಾಯಿ ಪರಿಹಾರ ನೀಡಲಾಗಿದೆ. ಸ್ಥಳೀಯ ಆಡಳಿತದ ನಿರ್ಲಕ್ಷ್ಯದಿಂದಾಗಿ ಸಂಭವಿಸಿದ ಘಟನೆಯಾದ ಕಾರಣ ಸಂತ್ರಸ್ತೆಗೆ ಜೀವನ ಪರ್ಯಂತ ಸೂಕ್ತ ಪರಿಹಾರ ಕಲ್ಪಿಸಬೇಕು. ಮನೆ ಕಳೆದುಕೊಂಡಿರುವ ಕುಟುಂಬಕ್ಕೆ ಇನ್ನೂ ಯಾವುದೇ ವ್ಯವಸ್ಥೆ ಆಗಿಲ್ಲ. ಕುಟುಂಬಕ್ಕೆ ನ್ಯಾಯಯುತ ಪರಿಹಾರ ಒದಗಿಸಬೇಕು ಎಂದು ಆಯೋಗಕ್ಕೆ ಮನವಿ ಮಾಡಲಾಗಿದೆ.
ಏನು ಕೇಸ್ ನಮ್ಮಲ್ಲಿ ಪೆಂಡಿಂಗ್ ಇದೆ ಅಲ್ಲ?
ಹೌದು ಸರ್.
ಎಂತ ನಮ್ಮಲ್ಲಿ ಎಂತ ನಿಮ್ಮ ಕಮೆಂಟ್ಸ್ ಕೇಳಿದ್ದೇವೆ.
ಇಲ್ಲ, ಇವರಿಗೆ ನೋಟಿಸ್ ಮಾಡಿ DC deputy commissioner notice ಮಾಡಿದ್ದಾರೆ, ಎಷ್ಟು ಪರಿಹಾರ ಕೊಟ್ಟಿದ್ದಾರೆ. ಅವರು ಪ್ರಾಕೃತಿಕ ವಿಕೋಪ ಅಂತ ಹೇಳಿ ಇದು ಮಾಡಿದ್ರು. ಬಟ್ ಅದು ಪ್ರಾಕೃತಿಕ ವಿಕೋಪ ಅಲ್ಲ, ಅಲ್ಲಿ ನೆಗ್ಲಿಜೆನ್ಸ್ನಲ್ಲಿ ಗುಡ್ಡ ಕುಸಿತದೆ. ಪಂಚಾಯತ್ನವರು ಇದು JCB ಇದು ಮಾಡಿ ಇವರು ಮನೆ ಹೋಗಿದೆ, ಎರಡು ಮಕ್ಕಳು ತೀರಿ ಹೋಗಿದ್ದಾರೆ, ಇವರು ತೀರಿ ಹೋಗಿದ್ದಾರೆ, ಯಾರು ಅತ್ತೆ ತೀರಿ ಹೋಗಿದ್ದಾರೆ, ಮಾವಂದು ಎರಡು ಕಾಲು ಕಟ್ಟಾಗಿದೆ.
ಇವರದ್ದು ಕಾಲ್ ಕಟ್ಟಾಗಿದೆ.
ಇವ್ರದ್ದು ಒಂದು ಕಾಲಿಗೆ 1 ಲಕ್ಷ ರೂಪಾಯಿ.
ಅಲ್ಲ, ಇದು ತೆಗೆದದ್ದು ಯಾರು? ಪಂಚಾಯತ್ನವ್ರ ಜಾಗ ಇದ್ದದ್ದು?
ಆಗದ್ದು ಪಂಚಾಯತ್ನವರು. ಇವಾಗ ಯಾಕಂದ್ರೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ನಾವು ರಿಕ್ವೆಸ್ಟ್ ಮಾಡಿದ್ದು ಅದು ಎನ್ಕ್ವೈರಿ ಮಾಡಬೇಕಂತೇಳಿ. ಅದು 70 ಫೀಟ್ ಇದ್ದು ಖಾಲಿ ಇದು ಹಾರೆ ಹಾಕಿ ನಾವು ಇದು ಮಾಡಿದ್ವಿ. ಆ್ಯಕ್ಚುಲ್ JCBಯಲ್ಲಿ ವರ್ಕ್ ಮಾಡಿದ್ದು, ಅನ್ಸೈಂಟಿಫಿಕ್ ಆಗಿ ಕೆಲಸ ಮಾಡಿದ್ದು. ಅದನ್ನು ಇನ್ನೂ ತನಕ ಪ್ರೂಫ್ ಮಾಡಲಿಕ್ಕೆ ಇವ್ರಿಗೆ ಆಗಲಿಲ್ಲ.
ಸರ್, ಇದರ ಬಗ್ಗೆ
ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ NITK ಅವರಿಗೆ.
ಸರ್, ಗೌರ್ಮೆಂಟ್ ಇಂದಾನೆ ಕೊಟ್ಟಿದ್ದಾರೆ. ಹೌದು ಸರ್.
ಹೌದು.
ಇದರ ಬಗ್ಗೆ ನೆಗ್ಲಿಜೆನ್ಸ್ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ನಾವು NIT ಸುರತ್ಕಲಿಂದ ಒಂದು ಥರ್ಡ್ ಪಾರ್ಟಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಸರ್. ಅವರು ಬಂದು ವಿಸಿಟ್ ಮಾಡಿದ್ದಾರೆ. ಒಂದು report within 5 to 7 days ಕೊಡ್ತಾರೆ ಅಂತ ಹೇಳಿದ್ದಾರೆ. ಸೊ ಅದು ಒಂದು
NITK ಅವರು ಬಂದಿದ್ದಾರೆ.
ಬಟ್ ಇವರದು ಸರ್ ನೋಡಿ, ಒಂದು ಕಾಲಿಗೆ 1 ಲಕ್ಷ ಇದಾಗಿ ಪರಿಹಾರ ಕೊಟ್ಟಿದ್ದಾರೆ, ಹೌದು. ಒಂದು ಜೀವಕ್ಕೆ 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಹೌದು. ಇವರು ಜೀವಮಾನ ಪೂರ್ತಿ ಮನೆ ಹೋಗಿದೆ, ಯಾವುದಿಲ್ಲ, ಎಲ್ಲ ಹ್ಯೂಮನ್ ರೈಟ್ಸ್ ಕಮಿಷನ್ ಇದು ಎಲ್ಲ ವೈಲೇಷನ್ ಮಾಡಿದ್ದಾರೆ ಸರ್. ಬಟ್ ಏನಂತ ಇಲ್ಲ, ಆಯಿತು, ಇಲ್ಲಿ ತನಕ ಇಷ್ಟಿಲ್ಲಿ ಹಿಂಗೇನಿದ್ದಾರೆ. ಇವರಿಗೆ ನೆಕ್ಸ್ಟ್ ಏನು ಫ್ಯೂಚರ್? ತಾಯಿ ತೀರೋದ್ಮೇಲೆ ಯಾರಿಲ್ಲ ಇವರಿಗೆ. ಬಸ್ ಸ್ಟ್ಯಾಂಡಿಗೆ ಮನೆ ಡೆಸ್ಟ್ರಾಯ್ ಆಗಿದೆ.
ಮನೆ
ಯಾರು ಇಲ್ಲಿ ತನಕ ಒಂದು ಆಫೀಸರ್ಸ್ ಅಲ್ಲಿ ವಿಸಿಟ್ ಕೊಡಲಿಲ್ಲ ಸರ್.
ಮನೆದು ಕೂಡ ನಾವು ಮಂಜನಾಡಿ ಗ್ರಾಮ ಪಂಚಾಯತ್ದವರಿಗೆ ಹೇಳ್ಕೊಂಡು ಅದರಲ್ಲಿ ಗ್ರಾಮ ಸಭೆ, ಗ್ರಾಮ ಪಂಚಾಯತ್ ಮೀಟಿಂಗ್ ಮಾಡಿಕೊಂಡು ಅವರದ್ದು ಹೆಸರು ಇನ್ಕ್ಲೂಡ್ ಮಾಡ್ತೀವಿ ಸರ್. ಪ್ರಯಾರಿಟಿಯಲ್ಲಿ ನೆಕ್ಸ್ಟ್ ಯಾವ ಸ್ಕೀಮ್ನಲ್ಲಿ ಬರುತ್ತದೆ ನಮ್ಮ ಮನೆ ಅದರಲ್ಲಿ
ನಿಮ್ಮದು ಜಾಗ ನಿಮ್ಮದು ಸ್ವಂತ ಇತ್ತ?
ಸ್ವಂತ ಇತ್ತು ಸರ್. ಇನ್ನು ಅಲ್ಲಿ ಮನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ಅದು ಡೆಸ್ಟ್ರಾಯ್ ಆಗಲೆಲ್ಲ ಗುಡ್ಡ ಕುಸಿತ ಅದ್ರ ಮೇಲೆ ಬಿದ್ದಿದೆ. ಬಟ್ ಇಲ್ಲಿ ತನಕ ಪಂಚಾಯತ್ ಏನು ನಾವು ಎಲಿಗೇಷನ್ ಮಾಡ್ತಾ ಇಲ್ಲ. ಬಟ್ ಏನು
ಪಂಚಾಯತ್ನವರು ಕೆಲಸ ಮಾಡಿ ಎಷ್ಟು ಟೈಮ್ ಆಗಿದೆ ಇದು ಗುಡ್ಡ ಜರಿಯುವಾಗ?
ಅವರು 4 ವರ್ಷ ಆಗಿದೆ. ಅದು ಅವತ್ತು ಹೇಳ್ತಾನೆ ಇದ್ವಿ, ಅದನ್ನು ಏನಾದರೂ ಇದು ಮಾಡಿ ಪ್ರಿಕಾಷನ್ ತಗೊಳ್ಳಿ, ಪ್ರಿಕಾಷನ್ ತಗೊಳ್ಳಿ ಅಂತೇಳಿ. ಬಟ್ ಇವರು ಇವಾಗ ನಮ್ಗೆ ಇನ್ಸಿಡೆಂಟ್ ಆದಮೇಲೆ ನಮ್ಮಂಥವ್ರು ಬಂದಿದ್ದಾರೆ ಸರ್.
ಪಂಚಾಯತ್ನವರು ಕೆಲಸ ಮಾಡಿ 4 ವರ್ಷ ಹಿಂದೆ.
4 ವರ್ಷ ಹಿಂದೆ. ಬಟ್ ಇದಿಲ್ಲ ಸರ್, ಅದಕ್ಕೆ ಯಾವುದು ದಾಖಲೆಗಳಿಲ್ಲ. ಎಲ್ಲ 2300 ಪೇಜಿದು RTI ದಾಖಲೆಗಳಿಲ್ಲ ನಮ್ಮಲ್ಲಿ. ಏನಂದರೆ ಪಂಚಾಯತ್ನವರು ನೆಗ್ಲಿಜೆನ್ಸ್ ಮಾಡಿದ್ದಾರೆ. ಪ್ಲಸ್ ನಾವು ಇದು ಎನ್ಕ್ವೈರಿ ಕೊಟ್ಟರೆ ಸರ್ಕಾರಕ್ಕೆ ರಿಪೋರ್ಟ್ ಮಾಡ್ತಾರೆ, ಅದು ಮಾನವ ನಿರ್ಮಿತ ಅಂತ ಹೇಳ್ತಾರೆ. ಆ ಜೂನಿಯರ್ ಇಂಜಿನಿಯರ್ ಇದು ರಿಪೋರ್ಟ್ ಕೊಟ್ಟದನ್ನು ಕಟ್ ಪೇಸ್ಟ್ ಕಟ್ ಪೇಸ್ಟ್ ಮಾಡಿ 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 ಅಲ್ಲಿ ಸರ್ಕಾರ ತನಕ ಮುಟ್ಟಿದೆ ಅಷ್ಟೇ. ಬಟ್ ಯಾವುದೇ ಒಂದು ಆಫೀಸರ್ಸ್ ಅಲ್ಲಿ ಕ್ರಾಸ್ ವೆರಿಫಿಕೇಶನ್
ಸರ್, ಈಗ ಅದೇ NITKಯಿಂದ ಇಂಡಿಪೆಂಡೆಂಟ್ ಆಗಿ ಒಂದು ರಿಪೋರ್ಟ್ ಕೇಳಿದ್ದಾರಂತೆ, ಅವ್ರು ಬಂದಿದ್ದಾರಲ್ಲ?
ಸಾಹೇಬ್ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಪ್ಲಸ್ ಏನು ಗೊತ್ತು ಸರ್, ಅದಕ್ಕಿಂತ ಮೊದಲು ಮತ್ತೊಂದು ತಂಡ ಮಾಡಿಕೊಂಡು ಅವರು ಎನ್ಕ್ವೈರಿ ಮಾಡಿದ್ದಾರೆ. ಅದರಿಂದಲೂ ಫೇವರ್ ಆಗಿ ಬಂದಿದೆ. ಯಾಕಂದರೆ ಅದು ಡಿಸಾಸ್ಟರಿಂದ ಆದದ್ದಲ್ಲ, ಇದು ನೆಗ್ಲಿಜೆನ್ಸಿಂದ ಆದದ್ದು.
ಅದು ಯಾರು ಮಾಡಿದ್ದು?
ಇಲ್ಲ ಸರ್, ಅದು ಎರಡು ರಿಪೋರ್ಟ್ ಆಗಿದೆ.
ಸರ್ಕಾರಕ್ಕೂ ತಮ್ಮ ಮಾನವ ಹಕ್ಕು ಆಯೋಗಕ್ಕೂ ಕಳಿಸಿದ್ದಾರೆ ರಾಂಗ್ ರಿಪೋರ್ಟ್.
ಸ್ವಲ್ಪ ಒಂದು ಇತ್ತು, ಒಂದು JCBದು ಮಾರ್ಕ್ಸ್ ಇತ್ತು ಅಂತ RWS ರಿಪೋರ್ಟ್ನಲ್ಲಿ ಇತ್ತು. ಅದಕ್ಕಾಗಿ ಕಾನ್ಫ್ಲಿಕ್ಟಿಂಗ್ ರಿಪೋರ್ಟ್ ಇರೋದ್ರಿಂದ ನಾವು NITKಗೆ ಥರ್ಡ್ ಪಾರ್ಟಿ ಇನ್ವೆಸ್ಟಿಗೇಷನ್ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿ.
ಸರಿ, ಅದು ರಿಪೋರ್ಟ್ ಬರಲಿ ಈಗ.
ಹೌದು, ಮಾನವ ಹಕ್ಕು ಆಯೋಗಕ್ಕೂ ರಾಂಗ್. ಮತ್ತು ಮಾನವ ಹಕ್ಕು ಆಯೋಗ ಸುಮೋಟವಾಗಿ ಈ ಪ್ರಕರಣ ಇದು ಮಾಡುವಾಗ ಲೈವ್ ಆಗಿ ಇಡೀ ಮಾಧ್ಯಮಗಳು ತೋರಿಸ್ತಾ ಇತ್ತು, ಇಡೀ ಡೈಲಿ ಆ ಒಂದು ಮಗುವನ್ನು ತೆಗಿಲಿಕ್ಕೆ ಬರುವ ಪ್ರಯತ್ನಗಳೆಲ್ಲ ನೋಡುವಾಗ ಎಲ್ಲರಿಗೂ ದುಃಖ ಆಗಿತ್ತು ಆ ಟೈಮ್.
ಮನೆ ಕೂಡ ಮಣ್ಣಿದ್ದು ಮನೆ ಅಂತ ಹೇಳಿ
ಸುಳ್ಳು ರಿಪೋರ್ಟ್ ಕೊಟ್ಟಿದ್ದಾರೆ. ಅದು ಆ್ಯಕ್ಚುಲಿ ಪಂಚಾಯತಿ ಮಾಡಿದ ಎಲ್ಲ ಪ್ರತಿಯೊಂದಕ್ಕೂ ನಮ್ಮ ಹತ್ರ ದಾಖಲೆ ಇದೆ.
ಆದಂತಹ ಮನೆ ಸರ್, ಪಂಚಾಯತಿ ಯೋಜನೆಯಲ್ಲಿ ಬಂದಂತಹ ಮನೆ.
ಅದಕ್ಕೆ ದಾಖಲೆ ಇಟ್ಟೆ.
ಇಲ್ಲ, ಎಲ್ಲ ಇದೆ ಸರ್, ಎಲ್ಲ ಇದೆ. ಎಲ್ಲ ಯಾವ ದಾಖಲೆಗಳನ್ನು ನೋಟಿಸ್ ಮಾಡಿ. ಮತ್ತೊಂದು ಸರ್, ಅವತ್ತು ಇನ್ಸಿಡೆಂಟ್ ಆದ ನೆಗ್ಲಿಜೆನ್ಸ್ 105 106ನಲ್ಲಿ BNS ಇದರಲ್ಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ವಿ. ಅದು ಇಲ್ಲಿ ತನಕ FIR ಆಗಲಿಲ್ಲ ಸರ್. ಮತ್ತು UDRನಲ್ಲಿ ನಾನು ಎನ್ಕ್ವೈರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ UDRನಲ್ಲಿ ಇವಾಗ ನಾವು ಸ್ಟಿಲ್ ಕೇಳುವಾಗ FIR ಇಲ್ಲ, ಸ್ಥಳ ಮಹಜರೂ ಇಲ್ಲ, ಯಾವುದಿಲ್ಲ. ಟೋಟಲಿ ನೆಗ್ಲಿಜೆನ್ಸ್ ಸರ್, ಅಷ್ಟೇ ನಾನು ಹೇಳ್ಬೋದು.
ಸ್ಥಳ ಮಹಜರು ಮಾಡಲಿಲ್ಲ. ಈಗ ಅಲ್ಲಿ ಮಣ್ಣಿನ
ಇದ್ರ ಬಗ್ಗೆ ಕೋರ್ಟಿಗೆ ಏನಾರು ಹೋಗಿದ್ರೆ?
ಸರ್, ಇವಾಗ ಏನಂದ್ರೆ ಇವರು ಆ್ಯಕ್ಚುಲಿ ಇವರು ಯಾರು ಇಲ್ಲ ಸರ್, ನಮ್ಮಂಥವ್ರು.
ಆಯ್ತು, ಕೋರ್ಟಿಗೆ ಹೋಗಿದ್ರಾ ಅಥವಾ?
ಇಲ್ಲ, ಇವಾಗ ಯಾರಾದರೂ ನಾವು ಫ್ರೀಯಾಗಿ ಮಾಡ್ತೇವೆ ಅಂತೇಳಿ ಒಬ್ಬರು ಬಂದಿದ್ದಾರೆ ಅಡ್ವೊಕೇಟ್, ಇವರ ಪರಿಸ್ಥಿತಿ ನೋಡಿಕೊಂಡು. ಇನ್ನು ನೆಕ್ಸ್ಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ ಸರ್ ನಮಗೆ. ಬಟ್ ಇವ್ರದ್ದೇನು ಗೊತ್ತಾ ಸರ್, 3 ತಿಂಗಳು ಹಾಸ್ಪಿಟ್ಲಲ್ಲಿದ್ದರು. ಸರ್ಕಾರದಿಂದ ಇದು 3 ಲಕ್ಷ ರೂಪಾಯಿ ಇದು ಆಯುಷ್ಮಾನ್ ಯೋಜನೆಯಲ್ಲಿ ಕೊಟ್ಟಿದ್ದಾರೆ ಇವರ ಕಾಲು ಕಟ್ ಮಾಡಲಿಕ್ಕೆ ಅಂತಲೇ ಹೇಳ್ತೀನಿ ಸರ್. ಮತ್ತೊಂದು ಕೆ.ಎಸ್. ಹೆಗ್ಡೆ ಅವರು ಫ್ರೀಯಾಗಿ ಬಿಟ್ಟಿದ್ದಾರೆ. ಬಾಕಿದು ಇವರು ಇದರದ್ದು ಇದು ನೋಡಿಕೊಂಡು 5 ಲಕ್ಷ ರೂಪಾಯಿ ಪ್ರತಿ ಇದಕ್ಕೆ ಬಂದಿದೆ. ಒಂದು ಕಾಲಿಗೆ 1 ಲಕ್ಷ, ಇನ್ನೊಂದು ಕಾಲಿಗೆ ಇನ್ನೊಂದು ಲಕ್ಷ, ಮಾವನ ಕಾಲಿಗೆ 1 ಲಕ್ಷ. ಇದು ಏನು ಸರ್?
ಆಯ್ತು.
ರಿಪೋರ್ಟ್ ಬರಲಿ, ನಾವು ನೋಡ್ಕೊಂಡು.
Yes sir, yes sir.
ಆಯ್ತು.
ನಮಗೊಂದು ನ್ಯಾಯ ಕೊಡ್ಬೇಕು.
ಆಯ್ತು ಆಯ್ತು ಆಯ್ತು.
ಹುಡುಗಿಗೆ ಒಂದು
ಆಯ್ತು.
ಆಯ್ತು.
ಶಾಶ್ವತ ಪರಿಹಾರ ಒಂದು ಕೊಡ್ಬೇಕು ಸರ್.
ಆಯ್ತು.
ಎಲ್ಲರೂ ಬಂದಿದ್ರು.
ನಮ್ಮಲ್ಲಿ ಕೇಸ್ ಪೆಂಡಿಂಗ್ ಇದೆ ಅಲ್ಲ?
ಹೌದು ಸರ್.
ಅದು ರಿಪೋರ್ಟ್ ಬಂದ ತಕ್ಷಣ
ಮಾಡ್ತೇವೆ.
ಸರಿ.
ರಿಪೋರ್ಟ್ ಹಾಕ್ತೀವಿ.
ಆಯ್ತು.
ಪ್ರಕರಣದ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ಶ್ಯಾಮ್ ಭಟ್, ಎನ್ಐಟಿಕೆಯಿಂದ ಈ ಬಗ್ಗೆ ಸಲ್ಲಿಸಲಾಗುವ ವರದಿಯ ಆಧಾರದಲ್ಲಿ ಕ್ರಮ ವಹಿಸುವುದಾಗಿ ಭರವಸೆ ನೀಡಿದ್ದಾರೆ. ಈ ಪ್ರಕರಣದ ಕಡತದ ಪರಿಶೀಲನೆಯ ಸಂದರ್ಭ ಆಯೋಗದ ಸದಸ್ಯರಾದ ಎಸ್.ಕೆ. ವಂಟಿಗೂಡಿ ಪ್ರತಿಕ್ರಿಯಿಸಿ, ಇದೊಂದು ಗಂಭೀರ ಪ್ರಕರಣ. ಈ ಬಗ್ಗೆ ಎನ್ಐಟಿಕೆಯ ವರದಿ ಬಂದ ಮೇಲೆ ಮುಂದಿನ ಕ್ರಮ ವಹಿಸಲಾಗುತ್ತದೆ. ಕುಟುಂಬಕ್ಕೆ ಹೆಚ್ಚಿನ ಪರಿಹಾರ ಬೇಡಿಕೆ ಇಟ್ಟಿರುವುದರಿಂದ ಈ ಸಾಧ್ಯತೆಯ ಬಗ್ಗೆಯೂ ಪರಿಶೀಲಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ.